ಪವಿತ್ರಾತ್ಮರು ನಿಮ್ಮ ಮೇಲೆ ಬಂದಾಗ ನೀವು ಶಕ್ತಿಯುತರಾಗುವಿರಿ. ಪ್ರೇಷಿತರ ಕಾರ್ಯಕಲಾಪಗಳು 1ನೇ ಅಧ್ಯಾಯ 8ನೇ ವಾಕ್ಯ. ಅಭಿಷೇಕೋತ್ಸವ 2024 ಕುಟುಂಬಗಳಿಗಾಗಿ ಹಾಗೂ ಹರ್ಷಿಸು ಯುವ ಜನರಿಗಾಗಿ ಈ ಎರಡು ಪ್ರಾರ್ಥನಾ ಸಮ್ಮೇಳನದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರು ದೇವರ ಶಕ್ತಿಯ ಅನುಭವವನ್ನು ಹೇರಳವಾಗಿ ಪಡೆದು ಕುಟುಂಬಗಳಲ್ಲಿ ಹಾಗೂ ಧರ್ಮ ಕೇಂದ್ರಗಳಲ್ಲಿ ಧರ್ಮಸಭೆಯ ವಿಶ್ವಾಸದೊಂದಿಗೆ ದೃಢವಾಗಿ ನಿಲ್ಲಲಿ. ಈ ಅಭಿಷೇಕೋತ್ಸವ ಪ್ರಾರ್ಥನಾ ಸಮ್ಮೇಳನವು ಬಾಳೆಹೊನ್ನೂರು ವಲಯ ಧರ್ಮ ಕೇಂದ್ರಗಳ ಸರ್ವರಲ್ಲಿ ಪವಿತ್ರಾತ್ಮರ ಹೊಸ ಸಂಚಲನವನ್ನು ಮೂಡಿಸಲೆಂದು ಹಾರೈಸುತ್ತೇನೆ. ಇತಿ ನಿಮ್ಮವ ಧರ್ಮಾಧ್ಯಕ್ಷರು, ಚಿಕ್ಕಮಗಳೂರು.